ನಾಡಿನ ಸರ್ವ ಜನತೆಗೆ ಸಂಭ್ರಮದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ರಾಜೇಂದ್ರ ಜೈನ್, ಕಾರ್ಯನಿರ್ವಾಹಕ ನಿರ್ದೇಶಕರು, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ, ದಾಂಡೇಲಿ. ದೀಪಾವಳಿಯು ದೇಶದಾದ್ಯಂತ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲ್ಪಡುವ ದೀಪಗಳ ಪವಿತ್ರ ಹಬ್ಬವಾಗಿದೆ. ಇದು ಹತಾಶೆಯ ಮೇಲೆ ಭರವಸೆಯ, ಅಜ್ಞಾನದ ಮೇಲೆ ಜ್ಞಾನದ ಮತ್ತು ಕತ್ತಲೆಯ ಮೇಲೆ ಪ್ರೀತಿಯನ್ನು ಎತ್ತಿ ಹಿಡಿಯುವ ಬೆಳಕಿನ ಹಬ್ಬವಾಗಿದೆ. ಮಿನುಗುವ ದೀಪಗಳು ಮತ್ತು ಬೆರಗುಗೊಳಿಸುವ ಪಟಾಕಿಗಳನ್ನು ಮೀರಿ ದೀಪಾವಳಿಯು ಕೃತಜ್ಞತೆಯನ್ನು ವ್ಯಕ್ತಪಡಿಸಲು, ಬಂಧಗಳನ್ನು ಬಲಪಡಿಸಲು ಮತ್ತು ನಮ್ಮ ಸುತ್ತಮುತ್ತಲಿನ ಸರ್ವರೊಂದಿಗೆ ಸಂತೋಷವನ್ನು ಹಂಚಿಕೊಳ್ಳುವ ಸುಸಂದರ್ಭದ ಹಬ್ಬವಾಗಿದೆ. ಸಕಾರಾತ್ಮಕತೆಯನ್ನು ಸ್ವೀಕರಿಸಲು ಮತ್ತು ಸಂತೋಷ, ಉತ್ಸಾಹದಿಂದ ಹೊಸ ಆರಂಭಗಳನ್ನು ಸ್ವಾಗತಿಸಲು ಇದು ಒಂದು ಸಂಭ್ರಮ ಸಡಗರದ ಹಬ್ಬವಾಗಿದೆ. ಮತ್ತೊಮ್ಮೆ ಮಗದೊಮ್ಮೆ ನಾಡಿನ ಸರ್ವ ಜನತೆಗೆ ದೀಪಗಳ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ರಾಜೇಂದ್ರ ಜೈನ್, ಕಾರ್ಯನಿರ್ವಾಹಕ ನಿರ್ದೇಶಕರು, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ, ದಾಂಡೇಲಿ.